ಇನ್ಸೈಡ್ ರಿಪೋರ್ಟ್ ಕೊಡ್ತಾ ಇದ್ದೀವಿ. ಬಿಜೆಪಿ ಆಂತರಿಕ ಸಮೀಕ್ಷೆ ಇದು. ಹದಿನೇಳು ಕ್ಷೇತ್ರಗಳ ಪಟ್ಟಿ ಕೊಟ್ವಿ. ಬಿಜೆಪಿ ಖಚಿತವಾಗಿ ನಾವು ಗೆಲ್ತೀವಿ ಇಲ್ಲಿ ಅಂತ ಅನ್ಕೊಂಡಿದ್ದಾರೆ. ಇನ್ನು ಐದು ಕ್ಷೇತ್ರಗಳು ಫಿಫ್ಟಿ ಫಿಫ್ಟಿ, ಏನಾಗುತ್ತೋ ಹೇಳೋದಕ್ಕೆ ಬರೋದಿಲ್ಲ. ಅವ್ರಿಗೆ ಅಂದಾಜು ಸಿಗ್ತಿಲ್ಲ ಏನಾಗಬಹುದು ಅಂತ. ಯಾವುದು ಐದು ಕ್ಷೇತ್ರ? ಹತ್ತೇ ನಿಮಿಷ ಸಮಯ ಇದೆ, ಕ್ವಿಕ್ ಆಗಿ ಹೇಳ್ತಾ ಹೋಗ್ತೀವಿ. ಬೆಳಗಾವಿ, ದಾವಣಗೆರೆ, ಹಾಸನ, ಕಲಬುರಗಿ, ಬಳ್ಳಾರಿ. ಬೆಳಗಾವಿ, ದಾವಣಗೆರೆ, ಹಾಸನ, ಕಲಬುರಗಿ, ಬಳ್ಳಾರಿ. ಪ್ರಶಾಂತ್,
ಅಜಿತ್, ನನಗನ್ಸುತ್ತೆ ನೋಡಿ, ಈ ಈ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಮೋಸ್ಟ್ ವಲ್ನರೇಬಲ್ ಏರಿಯಾ ಯಾವುದಿದ್ರೆ ಅದು ಹೈದರಾಬಾದ್ ಕರ್ನಾಟಕ. ನೀವು ಇದರಲ್ಲೂ ನೋಡಿ, ಈಗ ಬಳ್ಳಾರಿ, ಕಲಬುರಗಿ ಎರಡು ಕ್ಷೇತ್ರಗಳು. ಹಾಸನದ ಬಗ್ಗೆ ಯಾಕೆ ಆಂಬಿಗ್ವಿಟಿ ಇದೆ ಅಂದರೆ ಯಾರಿಗೂ ಗೊತ್ತಿಲ್ಲ. ಈಗ ಅದು ಪೆನ್ಡ್ರೈವ್ಗಳು ಏನು ಹಾರಾಡಿದ್ವು ಹೋದವು,
ಇಂಪ್ಯಾಕ್ಟ್ ಏನು ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ. ಪೆನ್ಡ್ರೈವ್ ಅಂದುಕೊಂಡ ಮಟ್ಟಿಗೆ, ಅಂದರೆ ಪೆನ್ಡ್ರೈವ್ ಪರಿಣಾಮ ಬೀರಿಲ್ಲ ಅಂತ ಕಾಂಗ್ರೆಸ್ನವ್ರು ಹೇಳ್ತಾರೆ.
ಇಂಪ್ಯಾಕ್ಟ್ ಆಗಲಿಲ್ಲ. ಬಟ್ ಅಲ್ಲಿ ದೇವೇಗೌಡರಿಗೆ ಗಟ್ಟಿ ಮತಗಳಿವೆ. ಆ ಮತಗಳೇ ಮತ್ತು ನಿಮಗೆ ಮೊದಲ ಹಂತದ ಚುನಾವಣೆ ಮುಗಿಯುವವರೆಗೂ ಕೂಡ ಈ ಪ್ರಕರಣ ಹಾಸನಕ್ಕೆ ಸೀಮಿತವಾಗಿ ನಡೀತೆ ಹೊರತು ಭಾಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರಲಿಲ್ಲ.
ಆಗಲಿ,
ಸೊ ಈ ಗುಸುಗುಸು ಚರ್ಚೆ ಅಥವಾ ಮೊಬೈಲ್ನ ದೃಶ್ಯಗಳ ಏನೊಂದು ಟ್ರಾನ್ಸ್ಫರ್ ಇದೆ, ಅದು ಪೊಲಿಟಿಕಲಿ ಪರಿಣಾಮ ಬೀರುತ್ತಾ ಅಂತಕ್ಕಂಥದ್ದು ಹಾಸನದಲ್ಲಿ that is a test case.
Test case correct ಕರೆಕ್ಟ್
ಅನೇಕ ಕಡೆ ಕೆಲವರು ಭಾಳ, ಈಗ ರಮೇಶ್ ಜಾರಕಿಹೊಳಿ ಗೆಲ್ಲಿಲ್ವಾ ಇವೆಲ್ಲವೂ ಇದ್ದಾಗ, ಲಕ್ಷ್ಮಣ್ ಸವದಿ ಇವೆಲ್ಲವೂ ಇದ್ದಾಗ ಹಿಂದೆ ಗೆಲ್ಲಿಲ್ವಾ, ಸಿ ಸಿ ಪಾಟೀಲ್ರು ಗೆಲ್ಲಿಲ್ವಾ, ಪ್ರಜ್ವಲ್ ರೇವಣ್ಣ ಗೆಲ್ಲಲ್ಲ ಅಂತಕ್ಕಂಥದ್ದನ್ನ ಹೇಳೋಕ್ಕಾಗಲ್ಲ. ಆದರೆ ಈ ಇಂಪ್ಯಾಕ್ಟ್ ಏನು ಅಂತಕ್ಕಂಥದ್ರ ಬಗ್ಗೆ ಆಂಬಿಗ್ವಿಟಿ ಇದೆ, ಅನೇಕರಿಗೆ ಇದರ ಬಗ್ಗೆ ಕನ್ಫ್ಯೂಷನ್ ಇದೆ, ನನಗೂ ಸೇರಿದಂತೆ ಏನಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ. ಇನ್ನೊಂದು ಇದರಲ್ಲಿರ್ತಕ್ಕಂಥ ಕ್ಷೇತ್ರ ದಾವಣಗೆರೆ. ದಾವಣಗೆರೆ ಡೇ ಒನ್ನಿಂದ ಅಜಿತ್ ಟೈಟ್ ಫೈಟ್. ನನಗನ್ಸುತ್ತೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮತಗಳ ಅಂತರದಲ್ಲಿ ನಿರ್ಧಾರ ಆಗಬೇಕಾಗಿರ್ತಕ್ಕಂಥ ಕ್ಷೇತ್ರ. ವಿನಯ್ ಕುಮಾರ್ ಅಂದುಕೊಂಡಷ್ಟು ಒಂದು ಲಕ್ಷ ಓಟ್ ಪಡಿತಾರೆ ಅಂತಕ್ಕಂಥದ್ದು ಹೇಳಲಾಗ್ತಾ ಇತ್ತು, ಪಡೆದಂತಿಲ್ಲ.
ಆಗಲಿ, ಹೌದು ಹೌದು
ಕೊನೆಯ ದಿನ ಸಿದ್ದರಾಮಯ್ಯನವರಲ್ಲಿ ಓಡಾಡಿದರು, ಅದು ಪರಿಣಾಮ ಬೀರಿದಂತೆ ಅನ್ನಿಸ್ತಾ ಇದೆ. Belagavi again because of Lakshmi Hebbalkar's effort and clout, Jagadish Shettar versus ಏನು ಮೃಣಾಲ್ ಹೆಬ್ಬಾಳ್ಕರ್ ನಡೀತು. ಬಿ ಜೆ ಪಿ ಜಗದೀಶ್ ಶೆಟ್ಟರ್ಗೆ ಅನಿಸ್ತಾ ಇದೆ ನಾನು ಗೆಲ್ತೀನಿ ಅಂತಕ್ಕಂಥದ್ದು. ಸಹಜವಾಗಿ ಅಭ್ಯರ್ಥಿಗಳೆಲ್ಲರೂ ಗೆಲ್ತೀವಿ ಅಂತ ಅನಿಸುತ್ತೆ. ಏನಾಗಿದೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಜೂನ್ ನಾಲ್ಕರವರೆಗೆ ನೋಡಬೇಕಾಗತ್ತೆ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮೆಲ್ಲ ಶಕ್ತಿಯನ್ನು ಗೆಲ್ಲಲಿಕ್ಕೆ ಉಪಯೋಗಿಸಿದ್ದಾರೆ.
ಬಳಸಿದ್ದಾರೆ,
ಜಗದೀಶ್ ಶೆಟ್ಟರ್ ಹೊರಗಡೆಯಿಂದ ಹೋಗಿ ಅವ್ರದ್ದೊಂದು, ಆದರೆ ಜಗದೀಶ್ ಶೆಟ್ಟರ್ ನಾನು ಭಾಳ ವೀಕ್ ಆಗಿಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಟು ಬಿ ವೆರಿ ಫ್ರ್ಯಾಂಕ್, ಧಾರವಾಡದಿಂದ ಬೆಳಗಾವಿಗೆ.
ಹೌದು.
ಬಟ್ ಸಬ್ಸಿಕ್ವೆಂಟ್ಲಿ ಅವ್ರು ಗೇನ ಮಾಡ್ಕೊಳ್ತಾ ಹೋದ್ರು, ಎಷ್ಟು ಗೇನ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಗೇನಾದರು ಗೇನಾದರು ಸ್ಟ್ರೆಂತ್ ಗೇನ್ ಮಾಡಿಕೊಂಡ್ರು. ಎಸ್, ಮೊದಲ ಹದಿನೇಳು ಕ್ಷೇತ್ರಗಳು ಬಿಜೆಪಿಗೆ ಖಚಿತವಾಗಿ ಗೆಲ್ತೀವಿ ಅಂತ ಅನಿಸಿದ ಕ್ಷೇತ್ರಗಳು. ನಮ್ಮ ಸ್ಕ್ರೀನ್ ಮೇಲೆ ಏನು ಐದು ಕ್ಷೇತ್ರಗಳನ್ನು ನೀವು ನೋಡ್ತಾ ಇದ್ದೀರಿ. ಟಫ್ ಫೈಟ್ ಇದೆ ಅಂತ ಬಿಜೆಪಿಗೆ ಅನ್ನಿಸ್ತಾ ಇದೆ. ರಿಸಲ್ಟ್ ಹೇಳೋದಕ್ಕೆ ಬರೋದಿಲ್ಲ. ಸೋಲುವ ಆತಂಕ ಇರುವ ಕ್ಷೇತ್ರಗಳು ಉಳಿದ ಆರು ಕ್ಷೇತ್ರ.
ಇಲ್ಲ, ಕಲಬುರಗಿ ಒಂದು ಬಿಟ್ವಿ.
ಎಸ್, ಕಲಬುರಗಿ
ಕಲಬುರಗಿ ಕೂಡ ಅಜಿತ್ ಅಡ್ವಾಂಟೇಜ್ ರಾಧಾಕೃಷ್ಣ ದೊಡ್ಡಮನಿ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇತ್ತು. ಬಟ್ ಕೊನೆಯ ದಿನ ಏನದು ಲಿಂಗಾಯತರ ಘಟನೆ ನಡೀತು, ಆ ಕಾರಣದಿಂದ ಬಿ ಜೆ ಪಿ ಹೋಪ್ಫುಲ್ ಇದೆ, ಲಿಂಗಾಯತ್ ಕನ್ಸಾಲಿಡೇಷನ್ ಆಗಿದೆ.
ಘಟನೆ ನಡೀತು, ಲಿಂಗಾಯತ ಕನ್ಸಾಲಿಡೇಷನ್ ಆಗಿದೆ.
ಬಟ್ ನನಗನ್ಸುತ್ತೆ ಅಜಿತ್, ಕೋಲಿ ಕಬ್ಬಲಿಗ ಮತಗಳು ನಿರ್ಣಾಯಕ ಆಗ್ತವೆ.
ಹ್ಞೂ
ಯಾರು ಕೋಲಿ ಕಬ್ಬಲಿಗ ಮತಗಳನ್ನು ಜಾಸ್ತಿ ಪಡ್ಕೊಂಡಿದ್ದಾರೆ ಅವರು ಗೆಲ್ಲುವ ಸಾಧ್ಯತೆಗಳು ಜಾಸ್ತಿ ಅನ್ನೋದು ನನ್ನ ಅಭಿಪ್ರಾಯ.
ಎಸ್ ಎಸ್ ಆತಂಕದ ಕ್ಷೇತ್ರಗಳು, ಕಷ್ಟ ಇಲ್ಲಿ ಗೆಲ್ಲೋದು ಅಂತ ಬಿಜೆಪಿ ಅವರಿಗೆ ಅನ್ನಿಸ್ತಾ ಇರುವ ಕ್ಷೇತ್ರಗಳು ಚಾಮರಾಜನಗರ, ಚಿಕ್ಕೋಡಿ ಚಿಕ್ಕೋಡಿ ಬೀದರ್, ರಾಯಚೂರು, ಕೊಪ್ಪಳ, ಚಿತ್ರದುರ್ಗ. ರಾಯಚೂರು, ಕೊಪ್ಪಳ, ಚಿತ್ರದುರ್ಗ. ಎಸ್, ಕಲ್ಯಾಣ ಕರ್ನಾಟಕದ ಹೇಳ್ತಾ ಇದ್ರಿ. ಕಲ್ಯಾಣ ಕರ್ನಾಟಕದಲ್ಲಿ ಫಿಫ್ಟಿ ಫಿಫ್ಟಿ ಫೈಟ್ ಅನ್ನುವಂಥದ್ದು ಎರಡು ಕ್ಷೇತ್ರ ಬಂತು. ಸೋಲುವ ಆತಂಕ ಇರುವ ಇನ್ನೆರಡು ಕ್ಷೇತ್ರ ಬಂತು, ರಾಯಚೂರು, ಕೊಪ್ಪಳ, ಬೀದರ್ ಒಂದು, ಬೀದರ್ ಒಂದು.
ನೋಡಿ, ಈಗ ಮೂರು ಕ್ಷೇತ್ರ ಅಲ್ಲ, ಮೂರು ಕ್ಷೇತ್ರ ಬೀದರ್, ಕಲ್ಯಾಣ ಕರ್ನಾಟಕದ ಐದು ಸೀಟ್ಗಳು ಫಸೆ ಹುವೆ.
ಎಸ್, ಕರೆಕ್ಟ್.
ನೀವು ಅದು ಹಿಂದಿ ಡೈಲೆಕ್ಟಲ್ಲಿ ಹೇಳಬೇಕಂದ್ರೆ ಪಾಂಚೋ ಸೀಟ್ ಫಸೆ ಹುವೆ. ಹೀಗಾಗಿ ಕೊಪ್ಪಳ ಸ್ಪಷ್ಟತೆ ಇಲ್ಲ, ರಾಯಚೂರು ಸ್ಪಷ್ಟತೆ ಇಲ್ಲ, ಬೀದರ್ ಕೂಡ ಸ್ಪಷ್ಟತೆ ಬಿ ಜೆ ಪಿಗಿಲ್ಲ. ಏನಾಗತ್ತೆ, ಏನಾಗಬಹುದು ಅಂತಕ್ಕಂಥದ್ದು. ಇನ್ನು ಚಿಕ್ಕೋಡಿ ಅಜಿತ್ ತುಂಬ ಆಂಬಿಗ್ವಿಟಿ ಇದೆ. ಯಾಕಂದರೆ ಜೊಲ್ಲೆಯವರ ಸಿಸ್ಟಮ್ ತುಂಬ ಕೆಲಸ ಮಾಡಿದೆ. Jarkiholi is always a formidable candidate, ಅದನ್ನೇನು ನಾವು ಬಿಡಿಸಿ ಹೇಳಬೇಕಿಲ್ಲ. ಆದರೆ ನನಗೆ ನನಗೊಟ್ಟು ಬೆಳಗಾವಿಗೆ ಹೋದಾಗ ಒಂದು ಫೀಲಿಂಗ್ ಅನಿಸಿದ್ದು, one one seat B J P ಗೆಲ್ಬೋದು, ಒಂದು ಸೀಟ್ ಕಾಂಗ್ರೆಸ್ ಗೆಲ್ಬೋದು ಅಂತ ಅನ್ಸುತ್ತೆ. ಅದು ಯಾವ
ಹಾಗೆ ಹೇಳಿದ್ದು ಅಂದರೆ ಹೇಳೋರು ಅಪರೂಪಕ್ಕೆ. ನಾನು ನನಗೆ ಹೇಳಿದವರೆಲ್ಲ ಹೇಳ್ತಾರೆ ಗೆದ್ರೆ ಎರಡು ಬಿ ಜೆ ಪಿ, ಸೋತ್ರೆ ಎರಡು ಬಿ ಜೆ ಪಿ ಸೋಲುತ್ತೆ ಅಂತ.
ಇರ್ಬೋದು, ಬಟ್ ನನ್ನ ಗಟ್ ಫೀಲಿಂಗ್, ಯಾಕಂದರೆ ನಾನು ಲಿಂಗಾಯತ್ ಕನ್ಸಾಲ್ಡೇಷನ್, ನಾನ್ ಲಿಂಗಾಯತ್ ಕನ್ಸಾಲ್ಡೇಷನ್ ನೋಡಿ ನನಗನ್ಸಿದ್ದು ಚಿಕ್ಕೋಡಿಯಲ್ಲಿ ಲಿಂಗಾಯತ್ ಕನ್ಸಾಲ್ಡೇಷನ್ ಆಗೇ ಆಗುತ್ತೆ ಜೊಲ್ಲೆ ಪರವಾಗಿ. ಯಾಕಂದರೆ ಜಾರಕಿಹೊಳಿ ವಿರುದ್ಧ ಒಂದು ಲಿಂಗಾಯತ್ ಕನ್ಸಾಲ್ಡೇಷನ್ ಆಗುತ್ತೆ. ಅದರಲ್ಲಿ ಎಷ್ಟು ಮತಗಳನ್ನು ಜಾರಕಿಹೊಳಿ ತಮ್ಮತ್ತ ಸೆಳ್ಕೊಳ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ಬೆಳಗಾವಿಯಲ್ಲಿ ಲಿಂಗಾಯತರ ಮತಗಳನ್ನು ಇಬ್ಬರೂ ಅರ್ಧ ಅರ್ಧ ಹಂಚ್ಕೊಂಡ್ರು. ಮರಾಠ ಸ ಭಾಷಿಕ ಮತಗಳು, ಮರಾಠ ಸಮುದಾಯ ಅಲ್ಲ, ಕೆಲವರಿಗೆ ಅಂದರೆ ಅದು ಕನ್ಫ್ಯೂಷನ್ ಇದೆ, ಅದರಲ್ಲಿ ಎಲ್ಲ ಜಾತಿಗಳವರು ಇದ್ದಾರೆ.
ಭಾ ಹೌದೌದು.
ಜೈನರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಬ್ರಾಹ್ಮಣರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಮರಾಠರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಬ್ಯಾಕ್ವರ್ಡ್ ಕಮ್ಯುನಿಟಿಗಳು ಮರಾಠಿ ಸ್ಪೀಕಿಂಗ್ ಜಾಸ್ತಿ. ಈ ಮರಾಠಿ ಭಾಷಿಕ ಮತದಾರರು ಯಾವ ಕಡೆ ಹೋಗಿದ್ದಾರೆ ಅವರು ಬೆಳಗಾವನ್ನು ಗೆಲ್ತಾರೆ ಅಂತ ನನಗನ್ಸುತ್ತೆ. ಇನ್ನೊಂದು seat Chamarajanagar Ajit, unfortunately or fortunately ಗೊತ್ತಿಲ್ಲ, ಬಿ ಜೆ ಪಿ ಒಂದು ತಪ್ಪನ್ನು ಚಾಮರಾಜನಗರದಲ್ಲಿ ಮಾಡ್ತು. ಈ ಮಹೇಶ್ ಇದ್ರಲ್ಲ ಕೊಳ್ಳೆಗಾಲ, ಬಿ ಎಸ್ ಪಿಯನ್ನು ಒಡೆದಿದ್ದು ಬಿ ಜೆ ಪಿಯ ಟ್ಯಾಕ್ಟಿಕಲ್ ಎರರ್ ಅಂತ ನನಗನ್ಸುತ್ತೆ.
ಎನ್ ಮಹೇಶ್ ಓಕೆ
ಯಾಕಂದರೆ ಬಿ ಜೆ ಪಿ ಮಹೇಶ್ ಅವರನ್ನು ತನ್ನ ಜೊತೆ ತಂದಿದ್ದರಿಂದ ಮಹೇಶ್ ಕೂಡ ಸೋತರು, ಬಿ ಎಸ್ ಪಿ ವ್ಯಾನಿಷ್ ಆಯಿತು, ಆ ಮತಗಳು ಕಾಂಗ್ರೆಸ್ಗೆ ಶಿಫ್ಟ್ ಆದವು.
ವ್ಯಾನಿಷ್ ಆಯಿತು.
ಥರ್ಡ್ ಫೋರ್ಸಲ್ಲೊಂದಿದ್ದರೆ ಆ ಮತಗಳನ್ನು ಒಡಿತಿತ್ತದು B S P. B J ಪಿಯವರದೊಂದು tact ನನಗನ್ಸುತ್ತೆ ಪರ್ಸ್ನಲಿ. ಈಗ ಗೊತ್ತಿಲ್ಲ, ಇದು ಫಲಿತಾಂಶ ಬಂದ ಮೇಲೆ ನನ್ನ ಒಂದು ಸ್ಪಷ್ಟತೆ ಬರಬಹುದು. ಲಿಂಗಾಯತರ ಮತಗಳು ವಿಜಯೇಂದ್ರ ಕಾರಣದಿಂದ ಬಿ ಜೆ ಪಿ ದೊಡ್ಡ ಸಂಖ್ಯೆಯಲ್ಲಿ ತೆಗೆದುಕೊಂಡಿದೆ. ಬಟ್ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ ಏನಿವೆ
ಬಟ್ ನಾನು ಅಂದರೆ ಬಿ ಜೆ ಪಿ ಕಾಂಗ್ರೆಸ್ ಇಬ್ಬರು ಮುಖಂಡರ ಜೊತೆಗೆ ಮಾತಾಡಾಗ ಯಾವ್ಯಾವ ಸೋಲ್ತೀರಿ ಹೇಳ್ರಿ ಅಂದರೆ ಬಿ ಜೆ ಪಿಯವರು ಚಾಮರಾಜನಗರದಿಂದನೇ ಶುರು ಮಾಡ್ತಾರೆ. ಯಾವುದಾದ್ರು ಗೆಲ್ತೀರಿ ಹೇಳ್ರಿ ಅಂತ ಕಾಂಗ್ರೆಸ್ನವ್ರಿಗೆ ಕೇಳಿದ್ರೆ ಕಾಂಗ್ರೆಸ್ ಚಾಮರಾಜನಗರದಿಂದನೇ ಶುರು ಮಾಡ್ತಾರೆ.
ಕಾಂಗ್ರೆಸ್ದವರು, ಇಂಟ್ರೆಸ್ಟಿಂಗ್
ಹಾಂ, ಚಾಮರಾಜನಗರ ಫಸ್ಟ್ ಅಂತ ಅಂದ್ರೆ ಹಾಗೆ ಅಂದರೆ ಅದು ಅದೊಂದು ಕ್ಷೇತ್ರದ ವಿಷಯದಲ್ಲಿ ಕಾನ್ಫಿಡೆನ್ಸ್ ಇದೆ.
ಇಂಟ್ರೆಸ್ಟಿಂಗ್
ಚಿತ್ರದುರ್ಗ ಆತಂಕದ ಕ್ಷೇತ್ರನ
ಅಜಿತ್, ನನಗನ್ಸತ್ತೆ ನೋಡಿ, ಗೋವಿಂದ ಕಾರಜೋಳರನ್ನ ಕೊನೆಯ ಗಳಿಗೆಯಲ್ಲಿ ನೀವು ಒಯ್ಯಬೇಕಾಗಿದ್ದರೆ ಸ್ವಲ್ಪ ಸ್ವಲ್ಪ ಮುಂಚೆ ಒಯ್ಬೇಕಿತ್ತು.
ಮುಂಚೆ. ಹೌದು.
ಮತ್ತು ಯಾವ ಪ್ರಮಾಣದಲ್ಲಿ ಆ ಹೊರಗಡೆಯಿಂದ ಹೋದ್ಮೇಲೆ ನೀವು ಮೆನ್ ಮೆಟೀರಿಯಲನ್ನು ಜೋಡಿಸ್ಬೇಕಾಗತ್ತಲ್ಲ, ಅದಕ್ಕೆ ಸಮಯ ಹಿಡಿಯುತ್ತೆ. ಮತ್ತು ಒಂದು ಚಿತ್ರದುರ್ಗದ್ದೊಂದು ಭಾಳ ವರ್ಷ ಸಲ ನೀವು ನೋಡಿ, ಒಂದು ಸಲ ಗೆದ್ದಿದ್ದ ಪಾರ್ಟಿ ಇನ್ನೊಂದು ಸಲ ಗೆದ್ದಿಲ್ಲ ಅಲ್ಲಿ. ನೀವು ಮೂಡಲ್ಗಿರಿಯಪ್ಪ ಅವರಿಂದ ನೋಡ್ತಾ ಬನ್ನಿ, ಒಂದು ಸಲ ಗೆದ್ದಿದ್ದ ಪಾರ್ಟಿ ನೆಕ್ಸ್ಟ್ ಟೈಮಲ್ಲಿ ಗೆಲ್ಲಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಈಗ ಗೋವಿಂದ ಕಾರಜೋಳ ಬಾಗಲಕೋಟೆಯಿಂದ ಬಂದದ್ದು ಲಾಭ ಆಗಿದೆನಾ? ಬಟ್ ಬಿ ಜೆ ಪಿಯಲ್ಲಿನ ಲೆಕ್ಕಾಚಾರ ನಾನು ಹೇಳ್ತೀನಿ ನಿಮಗೆ. ಶಿರಾ ಅವ್ರಿಗನ್ಸುತ್ತೆ ನಮ್ಗೆ ಅವ್ರಿಗೆ ಲೀಡ್ ಕೊಡುತ್ತೆ
ಹ್ಞೂ ಹ್ಞೂ ಹ್ಞೂ
ಶಿರಾ. ಹೊಳಲ್ಕೆರೆ ಬಿ ಜೆ ಪಿಗೆ ಲೀಡ್ ಕೊಡುತ್ತೆ ಅಂತ ಅನ್ಸುತ್ತೆ, because ಶಾಸಕರಿದ್ದಾರೆ.
ಶಾಸಕರಿದ್ದಾರೆ.
ಹಿರಿಯೂರು ಕಾಂಗ್ರೆಸ್ಸಿಗೆ ದೊಡ್ಡ ಮಟ್ಟದ ಲೀಡ್ ದೊರಕಬಹುದು, ಯಾಕಂದರೆ ಸುಧಾಕರ್ ಮಂತ್ರಿ ಮಾಡಿದ್ದಾರೆ.
ಹ್ಞೂ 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 ಹೌದು, ಕೊಡಿಸ್ತಾರೆ. ಹ್ಞೂ
ಚಿತ್ರದುರ್ಗ ನಗರ ಬಿ ಜೆ ಪಿಗೆ ಲೀಡ್ ದೊರಕಬಹುದು ಅಂತ ಹೇಳ್ತಾರೆ. ಬಟ್ ಪಪ್ಪಿ ಕೊನೆಯ ನಾಲ್ಕೈದು ದಿನ, ನಿಮ್ಗೆ ಗೊತ್ತು ಕೊನೆಯ ನಾಲ್ಕೈದು ದಿನ ಅಂದರೆ ಏನು ಅಂತ, ಪಪ್ಪಿ ತುಂಬ ವೀರೇಂದ್ರ ಪಪ್ಪಿ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಶಿರಾದಲ್ಲಿ ಕುಂಚಟಿಗ ಒಕ್ಕಲಿಗರು, ಕುಂಚಟಿಗರು ಏನಿದ್ದಾರೆ ಅವರು ದೊಡ್ಡ ಸಂಖ್ಯೆಯಲ್ಲಿ ಬಿ ಜೆ ಪಿ ಜೊತೆಗೆ ಬಂದಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಪಾವಗಡನೂ ಇದೇ ಕ್ಷೇತ್ರಕ್ಕೆ ಬರುತ್ತೆ. ಈಗ ಪಾವಗಡದಲ್ಲಿ ಫಿಫ್ಟಿ ಫಿಫ್ಟಿ ಆಗ್ಬೋದು. ಸೊ ನೀವು ಚಳ್ಳಕೆರೆ ಇದೆ, ಈ ತಾಲೂಕುಗಳಲ್ಲಿ ಹೇಗೆ ಲೀಡ್ ಆಗತ್ತೆ ಅನ್ನೋದರ ಮೇಲೆ ಇದೆಲ್ಲವೂ ನಿರ್ಧಾರ ಆಗತ್ತೆ ಅಂತ ಅನಿಸುತ್ತೆ. ಬಟ್ ಚಂದ್ರಪ್ಪ ಕಳೆದ ಬಾರಿ ಸೋತಿದ್ರು, ಈ ಬಾರಿ ಗೆಲ್ಲುವ ಹುಮ್ಮಸ್ಸಿನಲ್ಲಿದ್ದಾರೆ. ಗೋವಿಂದ ಕಾರಜೋಳರ may be this is a ಏನಂತಾರೆ ಒಂದು ರೀತಿಯಾಗಿರ್ತಕ್ಕಂಥ ಅವರೊಂದು ರಿಸ್ಕನ್ನು ಏನು ತೆಗೆದುಕೊಂಡಿದ್ದಾರೆ, ಅದವರನ್ನು ದಡ ಸೇರಿಸುತ್ತಾ ನೋಡ್ಬೇಕು, ಗೊತ್ತಾಗ.
ನಾಲ್ಕನೇ ತಾರೀಕು ಗೊತ್ತಾಗುತ್ತೆ. Thank you so much Prashant. B J ಪಿಯ ಆಂತರಿಕ ಸಂಖ್ಯೆಗಳು, ಇನ್ಸೈಡ್ ರಿಪೋರ್ಟ್. ಕೆಲವೇ ದಿನಗಳ ಹಿಂದೆ ಕಾಂಗ್ರೆಸ್ಸದ್ದು ಹೆಂಗೆ ಕೊಟ್ಟಿದ್ವಿ, ಹಂಗೆ ಬಿ ಜೆ ಪಿಯದ್ದು ಕೊಟ್ಟಿದ್ದೀವಿ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಅಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.